ಸಭಾ ಅಧ್ಯಕ್ಷರು ಶಮೀವುಲ್ಲಾರವರು ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟು, ನಾನಿನ್ನು JDSನಲ್ಲೇ ಇದ್ದೀನಿ, JDSನಿಂದ ನಾನು ಆಯ್ಕೆಗೊಂಡಿರೋಂಥದ್ದು, ಮತ್ತೆ ಮುಂದೂ ಸಹ JDS ಅಲ್ಲಿ ಮುಂದುವರಿತೀನಿ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ರೆ ಇದು ತುಂಬಾ ಹಾಸ್ಯಾಸ್ಪದವಾದಂಥ ಹೇಳಿಕೆ. ಯಾಕೆಂದ್ರೆ ಅವ್ರಿಗೆ ಎಲ್ಲಿದ್ದಾರೆ, ಯಾವ ಪಕ್ಷದಲ್ಲಿದ್ದಾರೆ, ಯಾರ ಜೊತೆಲಿದ್ದಾರೆ ಅನ್ನೋಂಥದ್ದು ಜಗಜ್ಜಾಹಿರು, ಇಡೀ ಅರಸೀಕೆರೆ ತಾಲೂಕಿಗೆ ಗೊತ್ತಿರೋಂಥದ್ದು. ಅದರ ಕಾನೂನನ್ನ ಮೀರಿ ಹಣದ ಬಲದಿಂದ ಸದಸ್ಯರುಗಳಿಗೆ ಹಣದ ಆಮಿಷ ಒಡ್ಡಿ 5-5 ಲಕ್ಷ ಈಗ ದುಡ್ಡು ಕೊಟ್ಟು ಮತ್ತಿನ್ನ 5-5 ಲಕ್ಷ ಕೊಡ್ತೀವಿ ಅಂತೇಳಿ, ಪ್ರತಿ ತಿಂಗಳು ಅವರಿಗೆ ಇಂತಿಷ್ಟು ದುಡ್ಡನ್ನ ಕೊಡ್ತೀವಿ ಅಂತೇಳಿ ನಗರಸಭಾ ಸದಸ್ಯರಿಗೆ ಆಮಿಷವನ್ನು ಒಡ್ಡಿ ಇವತ್ತು ನಗರಸಭಾ ಅಧ್ಯಕ್ಷರಾಗಿದ್ದಾರೆ. ಇವರು ಮೂರನೇ ಬಾರಿ ಅಧ್ಯಕ್ಷರಾಗ್ತಿರೋದು. ಕಳೆದ 2 ಬಾರಿ ಅಧ್ಯಕ್ಷರಾದಂಥ ಅವಧಿನಲ್ಲಿ ಒಳಚರಂಡಿ, ರಸ್ತೆಗಳು ಮತ್ತು ಕುಡಿಯ ನೀರಿನ ಯೋಜನೆ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕೊಟ್ಟಂತ ಯೋಜನೆಗಳಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ದಾರೆ. ಗುತ್ತಿಗೆದಾರರನ್ನ, ಬೇನಾಮಿ ಗುತ್ತಿಗೆದಾರನ ನೇಮಕ ಮಾಡ್ಕೊಂಡು ಕಳಪೆ ಕಾಮಗಾರಿಗಳನ್ನು ನಡೆಸಿ ಅವೈಜ್ಞಾನಿಕವಾಗಿ ಇವತ್ತು ಅರಸೀಕೆರೆ ಎಲ್ಲೆಡೆ ರಸ್ತೆ ಮೇಲೆ ನೀರು ಹರಿಯುವಂಥದ್ದು, ಕುಡಿಯ ನೀರಿನ ವ್ಯವಸ್ಥೆನೂ ಸಹ ಸರಿ ಇಲ್ಲ, ಒಳಚರಂಡಿ ಅಂತೂ ಗಬ್ಬೆದ್ದೋಗಿದೆ, ಇಡೀ ಜನ ಇಡೀ ಶಾಪ ಆಗ್ತಾ ಇದ್ದಾರೆ. ಆದ್ರಲ್ಲಿ ಇಂಥ ಪುಣ್ಯಾತ್ಮನ್ ಮತ್ತೆ ಮೂರನೇ ಬಾರಿ ಸಾಮಾನ್ಯ ವರ್ಗಕ್ಕೆ ಮೀಸಲಿದ್ದಂತಹ ಒಂದು ಸ್ಥಾನಕ್ಕೆ ಇವ್ರನ್ನ ತಂದು ಕೂರಿಸುವಂತ ಅವಶ್ಯಕತೆ ಶಾಸಕರಿಗೆ ಏನಿತ್ತು? ನಾನು ಅದಕ್ಕೆ ಹೇಳ್ತೀನಿ, S&S company ಅಂತ ಇದೇನು ಶಿವಲಿಂಗೇಗೌಡ ಮತ್ತು ಶಮೀವುಲ್ಲಾ ಕಂಪನಿ ಏನಿದೆ, ಇದು ಲೂಟಿ ಕೇಂದ್ರ ಮಾಡ್ಕೊಂಡು ಕೊಟ್ಟಿದೆ. ನಗರಸಭೆನ ಲೂಟಿ ಕೇಂದ್ರ ಮಾಡ್ಕೋಬೇಕು ಅನ್ನೋಂತ ಹುನ್ನಾರದಿಂದ ಇವತ್ತು ಚುನಾವಣೆಯಲ್ಲಿ ಕೋಟಿ ಕೋಟಿ ಖರ್ಚು ಮಾಡಿ ಇವತ್ತೇನು ಗೆದ್ದು ಬಂದಿರೋಂಥವ್ರು ಇವತ್ತು ಸಹ ನಗರಸಭೆ ಅಧ್ಯಕ್ಷರಾಗತ್ತೆ ಇವತ್ತು ಕೋಟಿ ದುಡ್ಡು ಕೊಡ್ತಾರೆ ಅಂತಂದ್ರೆ ಆ ದುಡ್ಡನ್ನ ಎಲ್ಲಿಂದ ವಸೂಲು ಮಾಡಕ್ ಹೊರಟಿದ್ದಾರೆ ಇವರು? ನಾಳೆ ಅರಸೀಕೆರೆಯ ಸ್ವಚ್ಛತೆ ಆಗ್ಲಿ, ಒಂದು ವಿದ್ಯುತ್ ದೀಪ ಆಗ್ಲಿ, ಕುಡಿಯೋ ನೀರಿಂದ ಆಗ್ಲಿ, ಇವತ್ತು ಪಾರ್ಕ್ಗಳು ಯಾವುದು ಅಭಿವೃದ್ಧಿ ಆಗಿಲ್ಲ. ಇಡೀ ಅರಸೀಕೆರೆ ಈ ಮಳೆಯಿಂದ ಇವತ್ತು ಎಲ್ಲಾ ಕಡೆ ಗಲೀಜು, ಇವತ್ತು ಎಲ್ಲಾ ಕಡೆ ಕಸದ ಒಂದು ವಿಲೇವಾರಿನೂ ಸಹ ಒಂದು ಅಸಮರ್ಪಕವಾಗಿ ನಡೀತಾ ಇದೆ. ಆದ್ರಿಂದ ಈ ಬಂದಿರತಕ್ಕಂತ ನಗರಸಭಾ ಅಧ್ಯಕ್ಷರು, ಇವತ್ತು ಸರ್ಕಾರ ಅವ್ರದೇ ಇದೆ, ಕಾಂಗ್ರೆಸ್ ಸರ್ಕಾರ, ಅವ್ರು ಎಷ್ಟೇ JDS ಅಂತ ಬಂಬಡಿ ಹೊಡೆದ್ರು ಕಾಂಗ್ರೆಸ್ ಜೊತೆನಲ್ಲಿ ಶಿವಲಿಂಗೇಗೌಡ ಹೆಗಲ ಜೊತೆಲಿ ಹಾಕೊಂಡು ಓಡಾಡಂತ ಈ ಅಧ್ಯಕ್ಷ ಹೋಗ್ಬೇಕು. ಸಿದ್ದರಾಮಯ್ಯ ನನ್ನ ಬಲಗೈ ಬಂಟ ಅಂತ ಹೇಳ್ತಾರಲ್ಲ, ಟೇಬಲ್ ಗುತ್ತಾರೋ ಅದು ಎಲ್ಲೆಲ್ಲಿ ಗುತ್ತಾರೋ ಗುದ್ದಿ ಅರಸೀಕೆರೆಗೆ ಅನುದಾನ ತಂದು ಅರಸೀಕೆರೆ ನಗರನ ಸರ್ವತೋಮುಖ ಅಭಿವೃದ್ಧಿ ಮಾಡಬೇಕು. ಇಲ್ಲಿ ಅನೇಕ ಜಲವಂತ ಸಮಸ್ಯೆಗಳಿದ್ದಾವೆ. ಹಾಸ್ಪಿಟ್ಲ್ಗಳು ಇವತ್ತು ನೀವು ನೋಡ್ಬೇಕು, ಹಾಸ್ಪಿಟ್ಲ್ಗಳು ಸೌಲಭ್ಯಗಳಿಲ್ಲ, ಈ ಶಾಲೆಗಳು ಕಟ್ಟಡಗಳೆಲ್ಲ ಸೋರ್ತಾ ಇದಾವೆ. ಅದು ಬೇಡ, ತಾಲೂಕ್ ಆಫೀಸ್ ಹೋಗಿ ನೋಡ್ಬೇಕು ನೀವು. ತಾಲೂಕ್ ಆಫೀಸಲ್ಲಿ ಕೆಲಸ ಮಾಡಿದ ನೀರ್ ಸುರಿತಾ ಇದೆ. ನಗರಸಭೆನಲ್ಲೂ ಅಂತ ವ್ಯವಸ್ಥೆ ಆಗಿದೆ, ಸ್ವಚ್ಛತೆ ಇಲ್ಲ. ಇಂಥ ಒಂದು ಇದಕ್ಕೆ ಇವ್ರು ಯಾವತ್ತು ಲೂಟಿ ಹೊಡೆದು ಜನಗಳಿಗೆ ದುಡ್ಡು ಕೊಟ್ಟು ನಾನು ದುಡ್ಡಿನ ಆಂಬಲದಲ್ಲಿ ಗೆಲ್ತೀನಿ ಅಂತ ದುರಂಕಾರ ಧೋರಣೆ ಬಿಟ್ರೆ ಇವ್ರ ಅರಸೀಕೆರೆ ಅಭಿವೃದ್ಧಿ ಪರ ಚಿಂತನೆ ಇಲ್ಲ. ಈ ಸಂದರ್ಭದಲ್ಲಿ ಅಧ್ಯಕ್ಷರಾಗಿರಂತ ಶಮೀವುಲ್ಲಾ ಅವ್ರು ನಾವು ಇಷ್ಟ ಹೇಳೋದು, ನೀವು ಈ ಸುಳ್ಳುಗಳು ಹೇಳುವಂಥದ್ದು, ಜನಗಳು ಮೋಸ ಮಾಡುವಂಥದ್ದನ್ನ ಬಿಟ್ಟು ಅಭಿವೃದ್ಧಿ ಕಡೆ ಗಮನ ಕೊಡಿ, ಜನ ನಿಮ್ಮನ್ನು ಮೆಚ್ತಾರೆ. ಈ ಎಲ್ಲ ನಾನು JDS ಅಲ್ಲಿ ಇದ್ದೀನಿ ಅಂತ ಕಪಟ ನಾಟಕ ಆಡೋದನ್ನ ಬಿಟ್ಟು ನೀವೆಲ್ಲಿದೆ ಅಲ್ಲಿ ಹೇಳ್ಕೊಂಡು ಇವತ್ತು ಆ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕು. ನೀವು JDS ಅಲ್ಲಿ ನೀವು ಈ ಕಾನೂನು ಪ್ರಕಾರ JDS ಅಲ್ಲಿ ಇದ್ಕೊಂಡು ಕಾಂಗ್ರೆಸ್ ಶಿವಲಿಂಗೇಗೌಡ ಜೊತೆನಲ್ಲಿ MLA election, MP election Congress ಕೆಲಸ ಮಾಡಿ ಇವತ್ತು ಬಂದು ನಾನು JDS ಅಲ್ಲಿ ಇದ್ರಿಂದ ಜನ ಮೂರ್ಖರಲ್ಲ. ಅದರಿಂದ ಇಂಥ ಹೇಳಿಕೆಗಳನ್ನ ದಯಮಾಡಿ ನೀವು ಕೈ ಬಿಟ್ಟು ಅರಸೀಕೆರೆಯ ಜನ ನಿಮ್ಮನ್ನು ಕ್ಷಮಿಸಬೇಕು ಅಂತಂದ್ರೆ ನಗರಸಭೆಯಲ್ಲಿ ಒಳ್ಳೆ ಕೆಲಸ ಮಾಡಿ, ಲೂಟಿ ಕೇಂದ್ರ ಮಾಡ್ಕೋಬೇಡಿ ಅಂತ ನಮ್ಮ ಆಗ್ರಹ.
ನಗರಸಭೆ ದೊಂಬರಾಟ ಶುರುವಾಗಿದೆ. ನಗರಸಭೆ ಚುನಾವಣೆ ಆಗ್ಲಿಲ್ಲ, ಅದು ದೊಂಬರಾಟ.
ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂತಂದ್ರೆ, JDS ಇಂದ ವಿಪ್ ಜಾರಿ ಮಾಡಿರ್ತಾರೆ ಸುಜಾತ ರಮೇಶ್ ಅನ್ನೋರ್ಗೆ. ಇಬ್ರು ಒಟ್ಟಾಗಿ ನಾವು ಪತ್ರಿಕಾಗೋಷ್ಠಿ ಮಾಡಿರ್ತೀವಿ ಹಾಸನ ಜಿಲ್ಲೆಯಲ್ಲಿ. ನಾವು ಉಪಾಧ್ಯಕ್ಷಗೆ ವಿಪ್ ಜಾರಿ ಮಾಡಿರ್ತೀವಿ, ಅವರ ಅಧ್ಯಕ್ಷ ವಿಪ್ ಜಾರಿ ಮಾಡಿರ್ತಾರೆ. ಆದ್ರೆ ಇವ್ರು ಎಲ್ಲಿಂದ ಉಟ್ಕೊಂಡ್ರು ಅಂತ ಅಂದ್ಬಿಟ್ಟು ಗೊತ್ತಾಗ್ಲಿಲ್ಲ ನನಗೆ. ಇವರು ಏಕಾಏಕಿ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ. ಆದ್ರೆ ಮೀಸಲಾತಿ ಇದ್ದಿದ್ದು ಜನರಲ್ಗೆ, ಆಯ್ಕೆ ಆಗಿರೋದ್ ನೋಡಿದ್ರೆ ಇವರು OBC ಇಬ್ರಾಹಿಂ ಬಣದಲ್ಲಿ ಇವರು ಮೀಸಲಾತಿ ಮುಖಾಂತರ ತಗೊಂಬಂದ್ಬಿಟ್ಟು ಜನರಲ್ ಇದನ್ನ ಜನರಲ್ ಇರೋರಿಗೆ ಕೊಟ್ಟದಲ್ಲೇ ಇವ್ರು ಆಯ್ಕೆ ಆಗ್ತಾರೆ.
Ibrahim ಬಣ.
ಇದು ಮೂರನೇ ಬಾರಿ ಆಯ್ಕೆ ಆಗ್ತಾರೆ ಅಂತ ಅಂದ್ಬಿಟ್ಟು ಜನಕ್ಕೆ ಗೊತ್ತಾಗ್ಬೇಕು, ಏನಕ್ಕೆ ಆಯ್ಕೆ ಮಾಡ್ಕೊಂಡಿದ್ದಾರೆ, ಯಾಕೆ ಆಯ್ಕೆ ಆಗಿದ್ದಾರೆ ಅಂತ ಅಂದ್ಬಿಟ್ಟು. ಇದೆಲ್ಲ ದೊಂಬರಾಟ. ಅವ್ರ ನಗರಸಭೆ ಲೂಟಿ ಮಾಡಕ್ ಮಾಡ್ತಾ ಇದ್ದಾರೆ. ಹಾಗೆ ಮೊನ್ನೆ ಒಂದು ಹೇಳಿಕೆ ಕೊಡ್ತಾರೆ ಮಶಾಣದಲ್ಲಿ, ಸಮಾಜಗಳ ಹೆಸರು ಹೇಳ್ತಾರೆ, ಇಂತಿಂತ ಸಮಾಜಗಳು ಹಿಂಗ್ ಹಿಂಗ್ ಇದಾವೆ ಅಂತ ಅಂದ್ಬಿಟ್ಟು. ಆ ಸಮಾಜಗಳು ಇದ್ಕೊಂಡು ಕೂಡ ಇವರು ನಗರಸಭೆ ಅಧ್ಯಕ್ಷರಾಗ್ತಾರೆ ಅಂತ ಅಂದ್ರೆ ನಾಚಿಕೆಗೇಡು ಸಂಗತಿ ಇದು. ಇದನ್ನ ನಾವು ವಿಷಾದವಾಗಿ ಹೇಳ್ತಾ ಇದ್ದೀನಿ.